ನಮಸ್ಕಾರ ಪ್ರಿಯ ವೀಕ್ಷಕರೇ, Congress ಪಕ್ಷದ ಮಂಗಳೂರು ಸಮಾವೇಶ ವಿದ್ಯುಕ್ತವಾಗಿ ಲೋಕಸಭಾ ಚುನಾವಣೆಗಳ ಹಿನ್ನೆಲೆಯಲ್ಲಿ ವಿದ್ಯುಕ್ತ ಪ್ರಚಾರದ ಸಮಾವೇಶವಾಗಿ ರೂಪಾಂತರ ಆಗಿದೆ ಮತ್ತು ಈ ಸಮಾವೇಶದ ಮೂಲಕ Congress ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ರಣಕಹಳೆ ಮೊಳಗಿಸಿದೆ. ಮತ್ತು ಈ ಸಮಾವೇಶದಲ್ಲಿ Congress ನ ರಣತಂತ್ರಗಳು ಹೇಗಿರುತ್ತೆ ಅನ್ನುವ ಒಂದು ಸ್ಟ್ರಾಟಜಿ ಕೂಡ ಅದು ಬಯಲಾಗಿದೆ. ಪ್ರಾದೇಶಿಕ ಅಸ್ಮಿತೆಯ ಜೊತೆ ಭಾರತೀಯ ಜನತಾ ಪಕ್ಷವನ್ನು ಕೌಂಟ್ರ್ ಮಾಡೋದಕ್ಕೆ, ಭಾರತೀಯ ಜನತಾ ಪಕ್ಷವನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಎದುರಿಸೋದಕ್ಕೆ Congress ಪಕ್ಷ ತಂತ್ರಗಾರಿಕೆಯನ್ನು ರೂಪಿಸಿರುವುದು ಈ ಸಮಾವೇಶದ ಮೂಲಕ ಬಯಲಾಗಿದೆ. ಮುಖ್ಯಮಂತ್ರಿಗಳ ಸೆನ್ಸೇಷನಲ್ ಭಾಷಣ, ಮುಖ್ಯಮಂತ್ರಿಗಳ ಒಂದು ಗಟ್ಟಿ ಧ್ವನಿಯ ಭಾಷಣ, ಪ್ರಾದೇಶಿಕ ಅಸ್ಮಿತೆಯ ಧ್ವನಿ, ಆ ಧ್ವನಿಯ ಮೂಲಕ ಮತಗಳಿಕೆಗೆ Congress ಪಕ್ಷ ಹೊರಟಿರುವುದು ಈ ಒಂದು ಸಮಾವೇಶದ ಮೂಲಕ ವ್ಯಕ್ತ ಆಗಿದೆ. ಹಾಗಾದರೆ ರಾಷ್ಟ್ರೀಯತೆ ಮತ್ತು ಪ್ರಾದೇಶಿಕತೆಯ ಜಟಾಪಟಿ ನಡೆಯುತ್ತಾ karnataka ದ ಮಟ್ಟಿಗೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮಂಗಳೂರಿನ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ಭಾಷಣದ ವೈಖರಿ, ಒಂದು ಸ್ಫೋಟಕ ಶಬ್ದಗಳ ಬಳಕೆ ಅಥವಾ ಸ್ಫೋಟಕ ಮಾತುಗಳ ಬಳಕೆ ಬರುವ ಚುನಾವಣೆಯಲ್ಲಿ Congress ಪಕ್ಷ ಅನುಸರಿಸಲಿರುವ ತಂತ್ರಗಾರಿಕೆಯ ದಿಕ್ಸೂಚಿಯ ರೀತಿಯಲ್ಲಿತ್ತು. ಅದು ಬೇಕಂತಲೇ ಭಾರತೀಯ ಜನತಾ ಪಕ್ಷದ ಗಟ್ಟಿ ನೆಲೆಯಾದಂತಹ ಕಡಲ ತೀರದಿಂದ ಈ ಒಂದು ಭರ್ಜರಿ ಸಮಾವೇಶವನ್ನು ನಡೆಸುವುದರ ಮೂಲಕ Congress ಬಹುತೇಕ ಅಲ್ಲಿಂದಲೇ ಪ್ರಚಾರವನ್ನು ಆರಂಭಿಸಿದ್ದು ಇವತ್ತಿನ ವಿಶೇಷ. ಅಂದರೆ ಭಾರತೀಯ ಜನತಾ ಪಕ್ಷ ಹೆಚ್ಚಿರುವ, ಭಾರತೀಯ ಜನತಾ ಪಕ್ಷದ ಶಕ್ತಿ ಹೆಚ್ಚಿರುವ ಪ್ರದೇಶದಿಂದಲೇ Congress ಪಕ್ಷ ತನ್ನ ಪ್ರಚಾರವನ್ನು ಆರಂಭಿಸಿ ಅಲ್ಲಿರುವ ಜನರಿಗೆ ಗಟ್ಟಿಯಾಗಿ ಕನ್ವಿನ್ಸ್ ಮಾಡುವಂತಹ ಯತ್ನವನ್ನು Congress ಪಕ್ಷ ಇವತ್ತಿಂದ ವಿದ್ಯುಕ್ತವಾಗಿ ಆರಂಭ ಮಾಡ್ತು. ಅದರಲ್ಲೂ ಎ I C C ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಭಾಷಣ ಅದು ಆ ಭಾಗದ ಮತದಾರರನ್ನೇ ಕೆಣಕುವ ರೀತಿಯಲ್ಲಿದ್ದದ್ದು ಮತ್ತೊಂದು ರೀತಿಯ ವಿಶೇಷ. ಅಂದರೆ ಭಾರತೀಯ ಜನತಾ ಪಕ್ಷದ ಮತದಾರರಿಗೂ ಕೂಡ ಕನ್ವಿನ್ಸ್ ಮಾಡುವ ಶೈಲಿನಲ್ಲಿ, ಜೊತೆಗೆ ತಮ್ಮ ರಾಜಕೀಯ ವಿರೋಧಿಗಳಿಗೂ ಕೂಡ ಪ್ರಶ್ನಿಸುವ ಶೈಲಿಯಲ್ಲಿ, ತಮ್ಮ ವಿರುದ್ಧ ಮತ ಹಾಕುವವರನ್ನೂ ಕೂಡ ಅವರಿಗೆ ನೀವು ಹಾಕ್ತಿರೋದು ಸರಿ ಅಲ್ಲ ಅಂತ ಹೇಳುವ ಶೈಲಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿರುವಂತಹ ಭಾಷಣ ಅದು ಗೇಣಿದಾರರಿಂದ ಹಿಡಿದು ಆಧುನಿಕ ಸವಲತ್ತು ಪಡೆಯುವವರೆಗೂ ಕೂಡ ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳಿ ಎನ್ನುವ ಪ್ರಶ್ನೆಯನ್ನು ಮತದಾರರ ಮುಂದಿಡುವ ಮೂಲಕ ಒಂದು ವಿಭಿನ್ನ ರೀತಿಯ ಪ್ರಚಾರಾಂದೋಲನಕ್ಕೆ Congress ಪಕ್ಷ ಚಾಲನೆಯನ್ನು ಕೊಟ್ಟು, ಯಥಾ ಪ್ರಕಾರ ಮೋದಿಯವರ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮದೇ ಹರಿತ ಶಬ್ದವನ್ನು ಬಳಸಿ ವಾಗ್ದಾಳಿಯನ್ನು ನಡೆಸಿದ್ರು. ಅದರ ಒಂದು ತುಣುಕನ್ನು ನಾವು ನೋಡೋಣ.
ಆ ಐದು ಗ್ಯಾರಂಟಿ ಕೊಟ್ಟು ಅವರಲ್ಲಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ನಾನ್ಯಾಕೆ ಕೊಡಬಾರ್ದು ಗ್ಯಾರಂಟಿ ಅಂತ ಹೇಳಿ ಈಗ ಮೋದಿ ಶುರು ಮಾಡಿದಾನೆ. ದಿನಾ ಪೇಪರ್ನಾಗ ನೋಡಿ ಈ ಗ್ಯಾರಂಟಿ, ಅವನ ಗ್ಯಾರಂಟಿ ಒಂದು ಇಲ್ಲ. ಎರಡು ಕೋಟಿ ಗ್ಯಾರಂಟಿ ನೌಕರಿ ಎಲ್ಲೋಯ್ತು, ಹದಿನೈದು ಲಕ್ಷ ರೂಪಾಯಿ ಎಲ್ಲೋಯ್ತು. ರೈತರ ಆಮದಾನಿ ನಾನು ಹೆಚ್ಚಿಸ್ತೇನೆ, ಡಬಲ್ ಮಾಡ್ತೀನಿ ಅಂತ ಹೇಳ್ದ. ಎಂ ಎಸ್ ಪಿ ನಾನು ಹೆಚ್ಚಿಸ್ತೇನೆ ಅಂತ ಹೇಳ್ದ. ಈಗ ದಿನಾ ಪೇಪರ್ನಾಗ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ನಾವು ಸಿದ್ದರಾಮಯ್ಯನ ಗ್ಯಾರಂಟಿ ಅಂತ ಹೇಳಲಿಲ್ಲ, Congress ಗ್ಯಾರಂಟಿ ಅಂತ ಹೇಳಿದ್ದೇವೆ. ಮೋದಿ ಏನ್ ಹೇಳ್ತಾನೆ, BJP ಗ್ಯಾರಂಟಿ ಅಂತ ಹೇಳಲ್ಲ, ಮೋದಿ ಗ್ಯಾರಂಟಿ. ನೀ ಎಲ್ಲಿಂದ ಬಂದ್ಯಪ್ಪ ಮೋದಿ? ದೇಶ ಇದ್ದಿರ್ತಾನೆ ಮೋದಿ. ಹೀಗೆ ಜನರಿಗೆ ದಿಕ್ಪಾಲ್ ಮಾಡಿಸೋದು, ಭ್ರಮೆ ಹುಟ್ಟಿಸೋದು, ಈ ಕೆಲಸ ಇವತ್ತು ನಮ್ಮ ಮೋದಿಯವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಹುಷಾರಾಗಿರ್ಬೇಕು.
ಇದು ಒಂದು ಭಾಗ ಮಾತ್ರ ನಾವು ನೋಡಿದ್ವಿ. ಆದರೆ ನಿಜವಾದ ರಾಜಕೀಯ ತಂತ್ರ ಅನಾವರಣಗೊಂಡಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಭಾಷಣದ ಮೂಲಕ. ಒಂದು ಸೆನ್ಸೇಷನಲ್ ಭಾಷಣ ಅಂತ ಅನ್ಬೋದು. ಜೊತೆಗೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯತೆಯನ್ನು ಮುಖ್ಯವಾಗಿಟ್ಕೊಂಡು ಪ್ರಚಾರವೊಂದನ್ನು ಆರಂಭ ಮಾಡೋದು ಅಥವಾ ರಾಮನ ಹೆಸರಲ್ಲಿ ಪ್ರಚಾರವನ್ನು ಮಾಡಿದರೆ ಅಪ್ಪಟ ಪ್ರಾದೇಶಿಕತೆಯ ಹೆಸರಲ್ಲಿ ಅದನ್ನು ಕೌಂಟರ್ ಮಾಡೋದಕ್ಕೆ Congress ಪಕ್ಷ karnataka ದಲ್ಲಿ ತಂತ್ರಗಾರಿಕೆಯನ್ನು ರೂಪಿಸಿರುವುದು ಮುಖ್ಯಮಂತ್ರಿಯವರ ಭಾಷಣದಿಂದ ಗೊತ್ತಾಗುತ್ತೆ. ವಿಶೇಷವಾಗಿ ತೆರಿಗೆ ವಿಚಾರವನ್ನು ಅತ್ಯಂತ ಸಮರ್ಥವಾಗಿ ಮುಖ್ಯಮಂತ್ರಿಗಳು ಮಂಡಿಸಿದರು. ಹಾಗೆಯೇ ಗ್ಯಾರಂಟಿ ಯೋಜನೆಯನ್ನ ಮುಖ್ಯಮಂತ್ರಿಗಳು ಅದನ್ನ ಜನರ ಮುಂದೆ ವಿವರವಾಗಿಟ್ಟರು. ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ಮುಖ್ಯವಾಗಿ ಗ್ಯಾರಂಟಿ ಲಾಭವನ್ನ ಪಡೆದವರನ್ನ ಮತಗಳಾಗಿ ಕನ್ವರ್ಟ್ ಮಾಡುವಂತಹ ಪ್ರಯತ್ನ ಇದೀಗ ಆ ಒಂದು ಪ್ರಯತ್ನಕ್ಕೆ Congress ಪಕ್ಷ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತನ್ನ ಅಮೋಘ ಭಾಷಣದ ಮೂಲಕ ಅದಕ್ಕೆ ವಿದ್ಯುಕ್ತ ಚಾಲನೆಯನ್ನು ಕೊಟ್ಟರು. ಅಂದರೆ ಪದೇ ಪದೇ ಆ ಯೋಜನೆಗಳಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀನಿ, ಆ ಯೋಜನೆಗಳ ಸಕ್ಸಸ್ ಎಷ್ಟಾಗಿದೆ, ಆ ಯೋಜನೆಗಳು ಯಾರಿಗೆ ರೀಚ್ ಆಗಿದೆ ಅನ್ನೋದನ್ನು ಪದೇ ಪದೇ ರಿಜಿಸ್ಟರ್ ಮಾಡುವಂತೆ ಒಂದು ಭಾಷಣವನ್ನು ಮಾಡೋದ್ರ ಮೂಲಕ ಈ ಯೋಜನೆಗಳನ್ನು ಜನರಿಗೆ ಮನೆ ಮನೆ, ಮತದಾರರ ಮನೆ ಮನೆಗಳಿಗೆ ತಲುಪಿಸುವಂತೆ ಮತ್ತು ವಿವರವಾಗಿ ಹೇಳುವಂತೆ ಅವರು ಕಾರ್ಯಕರ್ತರಿಗೆ ಕರೆಯನ್ನು ಕೊಟ್ಟು ಈಗ ಅದರ ದೃಶ್ಯವನ್ನು ನೋಡೋಣ.
ನರೇಂದ್ರ ಮೋದಿಜಿ, ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತೀರಿ ನೀವು? ಈ ದೇಶದ ಪ್ರಧಾನಮಂತ್ರಿ ಯಾಕ್ರಿ ಸುಳ್ಳು ಹೇಳ್ತೀರಿ?
ಯಾಕ್ರಿ ಸುಳ್ಳು ಹೇಳ್ತೀರಿ? ದೇಶ ಇವತ್ತು ನಮ್ಮ ಗ್ಯಾರಂಟಿ ಪದ ಇದೆಯಲ್ಲ, ಗ್ಯಾರಂಟಿ ಅನ್ನೋ ಪದ ಇದೆಯಲ್ಲ, ಅದನ್ನ ಕದ್ಬಿಟ್ಟಿದ್ದಾರೆ, ಕದ್ಬಿಟ್ಟಿದ್ದಾರೆ. ಕದ್ಬಿಟ್ಟು ಈಗ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ಅಲ್ಲಪ್ಪ, ಗ್ಯಾರಂಟಿಗಳನ್ನ ಜಾರಿ ಮಾಡಕ್ಕಾಗಲ್ಲ ಅಂತ ಹೇಳಿದ್ರಲ್ರಿ ನರೇಂದ್ರ ಮೋದಿಜಿ, BJP ಅವರೇ, ಯಾಕೆ ಹೇಳಿದ್ರಿ? ಈಗ ಮೋದಿ ಗ್ಯಾರಂಟಿ, ಅದು BJP ಗ್ಯಾರಂಟಿ ಅಲ್ಲ, ಮೋದಿ ಗ್ಯಾರಂಟಿ. ಈ ಮೋದಿಯವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥವ್ರಲ್ಲ. ಬಹುಶಃ ನನ್ನ ರಾಜಕೀಯ ಜೀವನದಲ್ಲಿ ಮೋದಿಯಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಸ್ವತಂತ್ರ ಭಾರತದಲ್ಲಿ ಯಾರೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಸ್ವತಂತ್ರ ಭಾರತದಲ್ಲಿ ಯಾರು ಕೂಡ ಇಂಥ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಬಂದಿರಲಿಲ್ಲ. ಯಾಕ್ರಿ ಸುಳ್ಳು ಹೇಳ್ತೀರಿ ಪ್ರಧಾನಮಂತ್ರಿಗಳೇ?
ಆಗಲೇ ಹೇಳಿದಂತೆ ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಂಘರ್ಷ, ಕೇಂದ್ರದಿಂದ ರಾಜ್ಯಕ್ಕೆ ತೆರಿಗೆ ಅನ್ಯಾಯ ಆಗ್ತಿರುವಂಥದ್ದು, ರಾಜ್ಯಕ್ಕೆ ದಕ್ಕಬೇಕಾದಂತಹ ಪಾಲು ಸರಿಯಾಗಿ ದಕ್ಕದಲೇ ಇರುವಂಥದ್ದು, ಇದನ್ನ ಈ ಚುನಾವಣೆಯಲ್ಲಿ ದೊಡ್ಡ ವಿಚಾರವನ್ನಾಗಿ ಮಾಡೋದಕ್ಕೆ ರಾಜ್ಯದ Congress ಪಕ್ಷ ತಂತ್ರಗಾರಿಕೆಯನ್ನು ರೂಪಿಸಿರುವುದು ಮುಖ್ಯಮಂತ್ರಿಯವರ ಒಂದು ಗಟ್ಟಿ ಭಾಷಣದ ಮೂಲಕ ಇವತ್ತು ವ್ಯಕ್ತ ಆಯಿತು. ಕನ್ನಡಿಗರ ಸ್ವಾಭಿಮಾನಕ್ಕೆ ಕೇಂದ್ರ ಅವಮಾನ ಮಾಡಿದೆ, ಕನ್ನಡಿಗರ ಅಸ್ಮಿತೆಗೆ ಅವನಾಮ ಅವಮಾನ ಮಾಡಿದೆ. ಕನ್ನಡಿಗರ ಸ್ವಾಭಿಮಾನ ಅಷ್ಟೇ ಅಲ್ಲ, ಕನ್ನಡಿಗರ ಒಂದು ಮನಸ್ಥಿತಿಗೆ, ಕನ್ನಡಿಗರ ಆತ್ಮಗೌರವಕ್ಕೂ ಕೂಡ ಕೇಂದ್ರ ಸರ್ಕಾರ ಅವಮಾನ ಮಾಡಿದೆ ಅನ್ನುವಂತಹ ಒಂದು ಸೆನ್ಸೇಷನಲ್ ಭಾಷಣವನ್ನು ಮುಖ್ಯಮಂತ್ರಿಗಳು ಮಾಡಿದರು. ಇದರಿಂದಾಗಿ ರಾಷ್ಟ್ರೀಯತೆಯನ್ನೇ ಒಂದು ತಂತ್ರಗಾರಿಕೆಯ ದಾಳವನ್ನಾಗಿ BJP ಉಳಿಸಿದರೆ, ಅದಕ್ಕೆ ಪರ್ಯಾಯವಾಗಿ Congress ಪ್ರಾದೇಶಿಕತೆಯ ದಾಳವನ್ನು ರಾಜ್ಯದಲ್ಲಿ ಉಳಿಸೋದಕ್ಕೆ ತಂತ್ರವನ್ನು ರೂಪಿಸಿರುವುದು ಮುಖ್ಯಮಂತ್ರಿಯವರ ಭಾಷಣದಿಂದ ವ್ಯಕ್ತ ಆಗಿದೆ. ಈಗ ಅವರ ಸೆನ್ಸೇಷನಲ್ ಭಾಷಣದ ಒಂದು ತುಣುಕನ್ನು ನೋಡೋಣ ಬನ್ನಿ.
ರಾಜ್ಯಗಳಿಂದ ವಸೂಲು ಆಗ್ತಕ್ಕಂಥ ತೆರಿಗೆಯಿಂದಲೇ ಕೇಂದ್ರ ಸರ್ಕಾರ ನಡೀಬೇಕು. ರಾಜ್ಯಗಳಿಂದ ತೆರಿಗೆ ಆಗ್ತಕ್ಕಂಥ ಇವತ್ತು ಇಡೀ ದೇಶದಲ್ಲಿ ತೆರಿಗೆ ವಸೂಲಿ ಮಾಡೋದರಲ್ಲಿ karnataka ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. Karnataka ಎರಡನೇ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಒಂದನೇ ಸ್ಥಾನದಲ್ಲಿದೆ. ನಮ್ಗೆ ಯಾಕ್ರಿ ನರೇಂದ್ರ ಮೋದಿಜಿ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಿ? ಕನ್ನಡಿಗರಿಗೆ ಯಾಕೆ ದ್ರೋಹ ಮಾಡ್ತಾ ಇದ್ದೀರಿ? ಇವರು ಕೊಲೆ ಬಸವಂತರ. ಇಲ್ಲಿಂದ ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದೋಗಿದಾರಲ್ಲ BJP ಅವರು, ಒಂದು ದಿನ ಮಾತಾಡಿದ್ರೇನ್ರಿ? ಒಂದು ದಿನ ನಿಮ್ಮ ಎಂ ಪಿ ಯಾರು ಇಲ್ಲಿ? ಕಟೀಲ್, ಕಟೀಲ್, ಮಿಸ್ಟರ್ ಕಟೀಲ್ ಬಾಯಿ ಬಿಟ್ಟಿದೇನಪ್ಪ? ಯಾವತ್ತಾರು ಬಾಯಿ ಬಿಟ್ಟಿದೇನಪ್ಪ karnataka ಕ್ಕೆ ಅನ್ಯಾಯ ಆಗಿದೆ ಅಂತೇಳಿ? ಆ ಆ ಶೋಭಾ ಕರಂದ್ಲಾಜೆ ಮಂತ್ರಿ, ಶೋಭಾ ಕರಂದ್ಲಾಜೆ ಮಂತ್ರಿ, ನೀ ಯಾವತ್ತಾರು ಬಾಯಿ ಬಿಟ್ಟಿದ್ಯೇನಮ್ಮ ತಾಯಿ?
ಇವತ್ತವರೆಗೆ ಬಾಯಿ ಬಿಟ್ಟಿಲ್ಲ. ಅವ್ರನ್ನ ಗೆಲ್ಲಿಸ್ಬೇಕಾ? ಮತ್ತೆ ಗೆಲ್ಲಿಸ್ಬೇಕಾ ಹೇಳಿ ನೀವೇ? ಅವ್ರನ್ನ ಗೆಲ್ಲಿಸ್ಬೇಕಾ? ನಿಮಗೆ ಸ್ವಾಭಿಮಾನ ಇದ್ರೆ, ಕನ್ನಡಿಗರಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಾದ್ರೆ ದಯಮಾಡಿ ಈ ಸಾರಿ ಮಂಗಳೂರಿನಲ್ಲಿ ಮತ್ತು ಉಡುಪಿನಲ್ಲಿ ಎರಡೂ ಕ್ಯಾಂಡಿಡೇಟ್ಗಳನ್ನ ಸೋಲಿಸಿ Congress ನ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇನೆ.
ಅಂದರೆ ಮಂಗಳೂರಿನ ಈ ಶಕ್ತಿ ಪ್ರದರ್ಶನದ ಸಮಾವೇಶ BJP ಯ ಭದ್ರಕೋಟೆಯಲ್ಲೇ Congress ನಡೆಸಿದಂತಹ ಸಮಾವೇಶ ಒಂದು ರೀತಿಯಲ್ಲಿ BJP ಯ ಮತಗಳನ್ನು ಪರಿವರ್ತನೆ ಮಾಡುವಂತಹ ಉದ್ದೇಶವಷ್ಟೇ ಅಲ್ಲದೆ ರಾಜ್ಯದ ಸಂಸದರನ್ನು ಮುಖ್ಯಮಂತ್ರಿಗಳು ಈ ಸಮಾವೇಶದಲ್ಲಿ ಪ್ರಶ್ನಿಸಿದ ವೈಖರಿಯನ್ನು ನೋಡಿದ್ರೆ BJP ಯ ಎಲ್ಲ ಇಪ್ಪತ್ತೈದು ಸಂಸದರ ಸಂಸದರ ಮಾಡಿರುವ ಕೆಲಸವನ್ನ, ಆ ಮಾಡಿರುವಂತಹ ಡೆವಲಪ್ಮೆಂಟಲ್ ಪ್ರೋಗ್ರಾಮ್ಸ್, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಈ ಚುನಾವಣೆಯಲ್ಲಿ ಅದನ್ನು ಮುಖ್ಯವಾಗಿ ಜನರ ಮುಂದೆ ಇಡಬೇಕು ಅನ್ನುವಂತಹ ಆಗ್ರಹವನ್ನೂ ಕೂಡ Congress ಪಕ್ಷ ಇಲ್ಲಿ ಜನರ ಮುಂದೆ ಇಡ್ತಿರುವಂಥದ್ದು ಒಟ್ಟಾರೆ ಈ ಒಂದು ಸಮಾವೇಶದ ಮೂಲಕ ವ್ಯಕ್ತ ಆಗಿದೆ. ಒಟ್ಟಾರೆ ರಾಮನ ಅಲೆ ಇರಬಹುದು ಅಥವಾ ಕೇಂದ್ರದಿಂದ ರಾಷ್ಟ್ರೀಯತೆಯ ವಿಚಾರಗಳಿರ್ಬೋದು, ಅದಕ್ಕೆ ಪರ್ಯಾಯವಾಗಿ ಅಭಿವೃದ್ಧಿಯನ್ನ ಮತ್ತು ಪ್ರಾದೇಶಿಕ ಅಸ್ಪ ಅಸ್ಮಿತೆಯನ್ನ Congress ಸರ್ಕಾರ ಮುಂದಿಡೋದ್ರ ಮೂಲಕ ಒಂದು ಹೊಸ ರೀತಿಯ ಸಂಘರ್ಷದ ವಾತಾವರಣ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಲ್ಲಿ ನಿರ್ಮಾಣ ಆಗಿರೋದು ನಮಗೆ ಮೇಲ್ನೋಟಕ್ಕೆ ವ್ಯಕ್ತ ಆಗ್ತಿದೆ. ಒಟ್ಟಾರೆ ಈ ಒಂದು ಸಂಘರ್ಷವನ್ನು ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.